ಇಲ್ಲೆಲ್ಲ ಮೀನುಟ್ಟು ಗಡ ನೋಡ, ಮೀನಿರುದು ಸಣ್ಣ ಸಣ್ಣ ಮೀನಿಗ, ಹಳ್ಳದ ಮೀನಿಗ. ಎಲ್ಲಿ ಎಲ್ಲಿ ಆತ ಸಣ್ಣ ಹಳ್ಳ ಬಲಪೊಯ್
ಕಾಡಿಂದ ನೀರು ಬರ್ತಾ ಇದೆ.
ನೋಡಿ ಇಲ್ಲಿ
ಕಾಡಿಂದ ನೀರು ಬರ್ತಾ ಇದೆ.
ಎಲ್ಲಿಂದ ಎಲ್ಲಿಂದ ಬರ್ತಿದೆ?
ಕಾಡಿಂದ ನೀರು ಬರ್ತಾ ಇದೆ.
ಕಾಡಿಂದ.
ಹಾ.
ಮತ್ತೆ ಇದೆಲ್ಲಿಂದ ಬರೋದು? ಸ್ಪ್ರಿಂಕ್ಲರ್ ಅಲ್ಲಿ ನೀರು ಜಟ್ ಜಟ್ ನೀರು ಒಳ್ಪಡ್ತಾರೆ ಪುನಃ
ಪಿಂಕ್ ಇಲ್ಲ, ಬೋರ್ಬೆಂಡು
ಬೋರ್ವೆಲ್
ಬೋರ್ವೆಲ್ತೆ
ಬೋರ್ವೆಲ್
ಕೊಳೆಯ ಕೊಳವೆಯ ಬಾವಿ ಅಲ್ಲಿ ಬರ್ತದೆ.
ಎಂತದರಲ್ಲಿ?
ಕೊಳವೆ ಕೊಳವೆ ಬಾಯಿ ಬಾವಿ.
ನೋಡಿ ಮರ.
ಹಾ ಹಾ ಪಣ್ಣು
ಇಲ್ಲಿ ಇಲ್ಲಿ ನೋಡಿ ಮರಗಳು.
ಹಾ ತುಳುಟು ಬಾತೇರು
ಇಲ್ಲಿ ನೋಡಿ ಮರಗಳು.
ತುಳುಟು
ಹ್ಮ್ ಅವ ಜಂಚ
ಅಂಚಾಪುಜ ಬುಕ್ಕ ಇದಾಯ್ತೇನೆ ತುಳು ಆತೇರ್ನ ನಮ್ಮಿತ್ತೆ ಓಲೆ ಒಪ್ಪುನ
ಡಟ್ ಡಟ್ಟಲ ಪೋಯರಪ್ಪುಂಡು.
ಆಪುಂಡ ಎಂಚ ಒಪ್ಪುನ ಇಂಚ ಅಂತಂದ
ಅಲ್ಪರ್ದು ಅಲ್ಪಂಡಟ ಇಂಚ ಮಿತ್ತಿಡ್ಲ ಪೋಯರಪ್ಪುಂಡು.
ಅಂದ ಬೋಚಿ ಪೊಯ್ ಈತ ಐನು ಓಲ ಅಡ್ಕಿಯ ಇನ್ನ ಕೈಟಿತ್ತಿನ ನೋಲ ಅಡ್ಕಿಯ ಐನತ್ತು ಬುಕ್ಕೊಂಜೇನು
ಅವು ಚೀಪೆ ಅವು ಕೈಪೆ ಹಾ
ಕೈಪೆ ಆಯ್ತಂಡ ಬುಕ್ಕ ಐನು ಇಂದು ಅಂತನ ದೈವಕ್ಕ ಬೊರ್ಚಿ ಬೊರ್ಚಿ ಬೆಲ. ಇದು ಸಣ್ಣ ಎಲ್ಲ ಇವರದು ಜಾಗೆ ಗಾಡ ಇದು ಅಂತ ನಿಕ್ಲೇನವೇನ?
ಹಾ ಒಂದು ಮಾತೆ ಕಲ್ಯಾಣ
ಹಾ
ರೋಡ್ ಆಪೆರ್ಲ ಉಂಡು.
ಅಂದ
ಅಂದು
ಪೊಯ್ ನೋಡಿ ಇಲ್ಲಿಂದ ಗದ್ದೆ ಫುಲ್ ಗದ್ದೆನೆ. ನಮ್ಮ ಗದ್ದೆಯಿಂದಲೂ ಬಾರಿ ದೊಡ್ಡ ಕೆಟ್ಟು. ಹ್ಞೂ ಹ್ಞೂ ಆತೇನಾ?
ಆತೆ ಹ್ಮ್
ಬೊಕ ಗೊತ್ತಿಜ
ಗೊತ್ತುಂಡು.
ಬೊಕ ಪನ್ಪುಜ?
ದೊಡ್ಡ ಎಲೆಗಳು.
ಮಣದ ಓಡು
ಪೊಯ್ ಪೊಯ್ ಅವು ಮುಂದತ್ತ ಮುಲ್ಲತ್ತ. ಏಯ್ ಮಿಲ್ಯ
ಬಡ
ಚೀಮುಳ್ಳು ಚೀಮುಳ್ಳು ನೋಡಿ, ಚೀಮುಳ್ಳು ಎಂತ ಎಂತ ಬಂದು ಮುಳ್ಳು ನೋಡಿ.
ಇಲ್ಲಿ ಒಂದು ಹೂವು, ಇಲ್ಲಿ ಒಂದು ಹೂವು ಇದೆ,
ಎಂತ ಉಂಟು
ಇಲ್ಲಿ ಒಂದು ಹೂವು ಇದೆ.
ಹೂ ಉಂಟು ನೋಡಿ ಇಲ್ಲಿ ಮಲ್ಕಂಡೆ ಬಿಟ್ಟು ಪೊಯ್ ಪೊಯ್ ದಾಯ್ತೆ ಅಮ್ಮ ಜೆತ್ತನ ಪೊಯ್
ನಾವು
ಇದಾಯ್ತು ಅಂತ ಮುಳ್ಳು.
ಇಲ್ಲಿ ಒಂದು ಜಾಗ ಇದೆ. ಇದು
ಹಾಂ
ಇದು ಗೊಬ್ಬರದು
ಗೊಬ್ಬರದ ತುಳ್ಟು ಬಾತಾರೆ ಅಪ್ಪಾಜಿ ನಿಕ್ಕೆ
ಗೊಬ್ಬರದು
ಗೊಬ್ಬರದ್ದು. ಇಲ್ಲಿ ಎಲ್ಲ ಕಡೆ ನೋಡಿ ಫುಲ್ ಹಳದಿ ಹಳದಿಯಾಗಿ ಕಾಂಬದುಂಟು ಸೈಡೆಲ್ಲ ನೋಡಿ. ಫುಲ್ ಅದೇ ಹೂ ಉಂಟು ನೋಡಿ, ಫುಲ್ ಅದೇ ಹೂ ಅಲ್ಲಿ ಅಲ್ಲಿ ತನಕ ಉಂಟು, ಅಲ್ಲಿ ಅಲ್ಲಿ ತನಕ ಉಂಟು ನೋಡಿ,
ತೋಟ ಅಲ್ಲಿದೆ.
ಅಲ್ಲಿ ಅಲ್ಲಿ ಮುಟ್ಟನುಂಟು. ಇಲ್ಲಿ ಸಣ್ಣ ನೋಡಿ, ಇಲ್ಲಿ ಇಡೀ ಅದೇ ಹೂ ಉಂಟು. ಎಲ್ಲಿದೆ?
ಒಂದು ಮೆತ್ತಿ ಒಂದಿದೆ, ಪೇರ್ದ ಪೇರ್ದ ಹೂ ಒಂದಿದೆ.
ಎಲ್ಲಿ ಪೇರ್ದ ಹೂ?
ಏಣಿ ಬೇಕಲ್ಲ ಅಣ್ಣ ಅಣ್ಣ
ಅಲ್ಲಿ
ಓ ಓ ಪೇರ್ದ ಹೂವಾ?
ಅಣ್ಣ ಏಣಿ ಬೇಕಲ್ಲ.
ಹಾಂ
ತುಕ ಪೇರು ನರ್ಕೊಂಡು ತುಕ ಅಬು ಆ ಪೂಜಿ ದೆಪ್ಪಲೆ
ಆಗ ಬೋಚಿ ಬೋಚಿ ಪೊಯ್ ಇತ್ತೆ ಪೊಯ್.
ಇದು ಸಹ ಪಂಚದ ಫೋಟೋ
ಹಾಂ ಎತ್ತೆ ಪೊಯ್ ತೆ ಓ ಮಾತ್ರ ದಾಯಿತ್ತೆ ಪೋಯ್ತೆ ನಿಕ್ಕೆ ಟ್ಯಾಪ್ ತಲ ಬೋಡು ನೀ.
ಟ್ಯಾಪ್ದ ಮಲ್ಲ ಬೆಟ್ಟಗಳು
ಬೆಟ್ಟಗಳು ಎಂತಗಳು
ಬೆಟ್ಟಗಳು
ಎಷ್ಟು ಎಂತ ಬೆಟ್ಟಗಳು?
ಮಣ್ಣು ಬೆಟ್ಟಗಳು.
ಪೊಯ್ ಪೊಯ್ ಅದಾಯ್ತೆ ಅಂಚ
ನಿಮಿಷ ಬಲ.
ಮಿಸಾನುಗಡ ನೋಡಿ
ಅಲ್ಲಿ ಒಂದು ಹುಚ್ಚಿದೆ,
ಉಚ್ಚಿದೆ. ಎಂತ ಉಚ್ಚಿದೆ?
ಇದೆ.
ಇದಾಯ್ತು
ಉತ್ತದ
ಉಚ್ಚುದ ಇಂಚಿ ದೂರ ಮತ್ತೆ ಇಂಚಿ ದೂರ.
ಇದು ರೋಡು,
ಇದು ರೋಡಾ? ಅದು ರುಟ್ಟು ಬಾತೇರು ಮಾರೈತಿ ಇತ್ತುಲು
ಅದು ರೋಡು, ಇದು ಮಾರ್ಗ.
ಮಾರ್ಗ ಯಾವುದು?
ನಾವು ಹೋಗಿದ್ದೀವಲ್ಲ ಆ ಮಾರ್ಗ.
ಹಾಂ ಹಾಂ, ಆ ಮಾರ್ಗವ ಇದು. ಸೆ ನಾವೀಗ ದೂರ ಹೋಗುದು,
ನಾವಿಲ್ಲೂ ಕಂಡಡು
ಕಂಡೋಡು ಹೋಗುದಾ?
ಕಂಡೋಡತ್ತು ಮಾರಿ.
ಇಲ್ಲಿ ಸಲ ಹೋಗುತ್ತೆ, ಅದಕ್ಕೆ ನವಿಲುಗರಿ ಸಿಕ್ಕುತ್ತೆ.
ಸಿಕ್ಕುತ್ತಾ? ಹೌದಾ? ನಿಂಗೆ ಅಂಗನವಾಡಿಯಲ್ಲಿ ಎಂತೆಲ್ಲ ಹೇಳಿಕೊಡ್ತಾರೆ? ನಿಂಗೆ ಅಂಗನವಾಡಿಯಲ್ಲಿ ಎಂತೆಲ್ಲ ಹೇಳಿಕೊಡ್ತಾರೆ?
ಒಂಕಲ ಒಂಕಲ ನಾಲ್ಕು ಪಡಗಳ
ಹಾಂ ಅಂದ? ಹಾಂ,
ಈಗ ನಾವೆಲ್ಲ ಬರೀ ಕಡಿಮೆ.
ಅವರೊಂದು ತೋರ.
ಒಂದು ದೊಡ್ಡ ಮರಗಳಿದೆ, ಅದರ ಮೇಲೆ ಎಲೆಗೆಲೆ ಉಂಟು.
ಹಾಂ ಹಾಂ, ಆತಿ ಅಂಡ.
ಅದೇ ಒಂದು ಮಾರ್ಗದೊಂದು ಕಂಬ ಇದೆ, ಇಲ್ಲಿ ಒಂದು ಕಂಬ ಇದೆ, ಅದಕ್ಕೆ ಒಂದು ಬೇರೆ ಸಿಕ್ಕದಾರೆ.
ಹಾಂ ಹಾಂ, ಇದು ನೋಡಿ, ಇದು ಫಾರೆಸ್ಟ್ ಲೈನ್ ಕಂಡದೆ, ಆದರೆ ಇದು ಫಾರೆಸ್ಟ್ ಅಲ್ಲ, ಇದೊಂದು ಫಾರೆಸ್ಟ್ ಥರ ತರ ಕಾಡೌದು, ಫಾರೆಸ್ಟ್ ಥರ ಕಾಡೌದು. ಅಂದರೆ ಇದು ಅಂದರೆ ಫಾರೆಸ್ಟ್ ಜಾ ಇದಕ್ಕೆ ಸೇರಿದ ಜಾಗ ಇಲ್ಲ, ಇದು ಇವರ ಸ್ವಂತ ಜಾಗ ಬೇಡ ಇವರದು. ಇದು ಇಲ್ಲಿ ಸುಮಾರು ರೋಡ ಕಲೆ ಮುಟ್ಟ ಒಟ್ಟು ರೋಡ್ ತಂಚಿಲುಂಡಾ?
ಹಾ, ರೋಡ್ ದಂತಿ ಅವಳು
ರೋ
ನಂದು
ಅವು
ನೋಡಿ, ರೋಡಿಂದ ಆಚೆ ಕ ಪೈ ಪೈ
ಇಲ್ಲಿ ಮರಗಳು ಬಿದ್ದಿದೆ.
ಬಿದ್ದಿದೆ, ಎಂತ ಮಾಡುದು ಅದನ್ನು?
ಬಿದ್ದಿ. ಇಲ್ಲಿ ನೋಡು, ಜೋಕಾಲಿ ಜೋಕಾಲಿ.
ಇಲ್ಲಿ ನೋಡಿ ಜೋಕಾಲಿ ಇದೆ, ಅದರ ಮೇಲೆ ಕೂತ್ಕೋಬಹುದು ಕೂತ್ಕೋಬಹುದು.
ನೋಡಿ, ನ್ಯಾಚುರಲ್ ಜೋಕಾಲಿ ನೋಡಿ. ಕುತ್ಕೋಬೋದಾ?
ನೋಡಿ ಇಲ್ಲಿ ಎಷ್ಟು ಮರಗಳಿದೆ, ಅದರ ಮೇಲೆ ಕೂತ್ಕೋ.
ಪತ ನೋಡ ಇನ್ನು. ಇದು ನೋಡಿ ಪೂಂಬೆದು, ಇದರ ಅಲ್ಲಿಂದ ಹಿಡ್ಕೊಂಡು ಬರ್ತೊಟ್ಟೆ, ಎಂತಕ್ಕೆ ಗೊತ್ತಿಲ್ಲ ಅವಳಿಗೆ ಇದು. ನೋಡಿ ಬೂರ್ನವು ಇದು ಆಯ್ತಾಯ್ತು ಜೋಕಾಲಿ ಅನಿಕೇನಾ?
ಹಾ,
ಜೋಕಾಲಿ ಜೋಕಾಲಿ ಅಂತ ಹೇಳಿದ್ದು ಇದೆ.
ಜೊಂಬು ಜೋಕಾಲಿ ಅನಿಸಿದ್ದು ಹೆಂಗೊಟ್ಟಾರು.
ಒಂದು ಮಕ್ಕಳೆಲ್ಲ ಮರಕ್ಕೆ ಬರ್ತಿದ್ದಾರೆ. ಒಂದು ಮುಷೆ ಬರ್ತಿದ್ದಾರೆ. ನಾನು ಅವರ ಬರ್ಬೇಕಾ?
ಬಾ.
ನೋಡಿ ಅಣ್ಣ ತಂಗಿ ಸರ್ಕಸ್. ಒಡೆಗಿಯ ಗಣೇರ್ನ
ಕುರ್ಲು ಮಾರೈತಿ. ಬೂರ್ತಿ.
ಒಂದು ಅಂಚ ನಿಂತು ಮುಲ್ತುಲ ಇಂಕೆ ತೆಲಿಕ್ಕೆ ಜೋರು ಅರ್ಪಣ ಅಂದತ. ಏಯ್ ಪೆಟ್ಟಣ ಬಲ
ಅಪ್ಪು ನಿಕ್ಕದಾಕಿ ಇಂದ ಪೊಟು.
ಪಟದ ಎಪ್ಪಡ
ಪಟ ಮಾರೈತಿ. ಕುಲ್ಲು ಕುಲ್ಲು ಮಾರೈತಿ. ಆ ಕುಲ್ಲು.
ಮೂಲ್ತುಲ ಎಲ್ಲಿಗೋ ಕರ್ ಬಲ
ಇಲ್ಲಿ ಇದು ಇದೆ.
ಯಾವುದಿದೆ ಅದ್ ಅದರಲ್ಲಿ ಮಂಗ ನೇಲುತ್ತಿದೆ.
ಅನ್ನೆಲ್ಲ ಫಲ ಅನ್ನೆಲ್ಲ ಒಂದು ದೇರ್ತಾ ಇದೆ.
ಆ ಬಲ ಪೋಯ್ ಅಂಚಿ ಪೋಯ್. ಇನ್ನೊಂದು ಉಂಡು ಅವು ಬೂರ್ಪಾತ ಬರ್ತಲ್ಲ ಪಿಜನ್ ದಲ್ ದಲ್ಲುಂಡು ದಮೂಲು
ಆಯ್ತಾ? ಇಲ್ಲಿ ಒಂದು ದೊಡ್ಡ ಮರಗಳಿದೆ,
ಇದೆ. ಮತ್ತೆ
ಅದ್ರ ಮೇಲೆ ಒಂದು ಎಲೆಗಳಿದೆ,
ಎಲೆಗಳಿದೆ. ಮತ್ತೆ
ಮತ್ತೆ ಇನ್ನೊಂದು ಮರ ಇದೆ ದೊಡ್ಡದು, ಅದರ ಮೇಲೆ ಮರ ಇದೆ.
ಹಾ ನೀ ಕಂಗನಟ್ಟಿದ್ದಾಯ್ತು ಅಂತ ಪಂತ ತೋರ್ಪೇರು.
ಅಲ್ಲಿ ಒಂದು ಹುಡುಗ ಹೇಳ್ತಾ ಇದ್ದಾನೆ. ಅಲ್ಲಿ ಒಂದು ನಾನು ಒಂದು ಬರ್ತಿದ್ದೀನಿ.
ಇದೆ ಮಂಗ ಮರಕತ್ತದ ಬೂರ್ಣದಾಯ್ತು ಅನ್ಪಯ ನಿಕ್ಕ ಒಂದೇ
ದೊಡ್ಡದ ಪಡ
ನೋಡ, ಅವನ ನೋಡಿ ಇವನ ಹತ್ತದೊಟ್ಟು ಇವಳು ಡ್ರಾಮಾ ಕ್ವೀನ್, ಡ್ರಾಮಾ ಕ್ವೀನ್. ಈ ಒಡೆಗಿಯ ಬೂರ್ಣ ಪೋಯ್ ಒಡೆ ಒಪ್ಪನ ನನ್ನ. ನೋಡಿ ಬಾರಿ ಹಳೆಯ ಹುತ್ತ ಇದು
ಬಂಗ್ಲೆ.
ಬಂಗ್ಲೆ.
ಹ್ಮ್ ನಾಗಣ ಹುಟ್ಟ ಹುಂಚ.
ಹುಚ್ಚದ ಬಂಗ್ಲೆ, ಹುಚ್ಚದ ಬಂಗ್ಲೆ, ಹಾವುದ ಬಂಗ್ಲೆ.
ಆ ಕೋಲ ಮಾರ ಕೇರಿ ಹತ್ತು ಕೋಲು.
ಹಾ ಕೋಲವು ಸೇ ಬತ್ತನ.
ಹ್ಮ್
ಏಯ್ ಏಯ್ ಬೊರ್ಚ
ಬರ್ತಲ್ಲ ತಟ್ಟಂತ ಕೆಪ್ಪಗಳೋಣ.
ಬೊರ್ಚಿ ಬೊರ್ಚಿ. ನೋಡಿ ಇಲ್ಲೆಲ್ಲ ಸುತ್ತ ಎಲ್ಲ ಎಂತ ಇಲ್ಲ ಅಂತ ಅನಿಸಿದೆ ನೋಡಿ. ಇಲ್ಲಿ ಒಂದು ಫ್ಲ್ಯಾಶ್ ಹಾಕಿನಿ ಇದೆ ನೋಡಿ. ಬಾರಿ ಹಳೆ ಹುತ್ತ ಇದು.
ಸುಂಬೆದೆಯಾ? ಓ ಸುಂಬೆದೆ.
ಅಲ್ಲಿ ಒಂದು ಗಾಡಿಗೆ ಹೋಗಿದ್ದು,
ಇಲ್ಲಿ ಇಲ್ಲಿ ಒಂದು ಹೊಟ್ಟೆ ನೋಡಿ, ಇದೆಲ್ಲ ಹೂಟು
ಅಲ್ಲಿ ಒಂದು ಗಾಡಿಗೆ ಪೂಜೆ ಆಯ್ತು.
ನೋಡಿ, ಇದೆಲ್ಲ ಹೊಟ್ಟೆ ಇಟ್ಟು
ಎಲ್ಲ ಮಾಟೆಗಳಿದೆ,
ನೋಡಿ. ಎಂತ ಇದೆ
ಎಲ್ಲ ಮಾಟೆಗಳಿದೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ಒಳಗೆ ಇನ್ನೂ ಉಂಟು.
ಅಲ್ಲಿ ಒಂದು ಅಲ್ಲಿ ಒಂದು ಯಾರು ಬರ್ತಾ ಇದ್ದಾರೆ.
ಅಣ್ಣ ಆಯ್ತು, ನನ್ನೊಂದು ಮಾತೆ ಉಂಟು.
ಯಾರು ಬರ್ತಿದ್ದಾರಾ?
ಅಲ್ಲಿ ಒಂದು ಮಾರ್ಗದ ಒಂದು ಗಾಡಿ ಬರ್ತಾ ಇದೆ.
ಮಾರ್ಗಟ್ ಈಗ ಪಂಡಾರ ಭಾಷೆ ತಪ್ಪು
ಇದೇ ಬೇರೆ ಆಯ್ತಾ?
ಇಪ್ಪಡಿ ಇಪ್ಪಡಿ ಬೇರೆ ಇಪ್ಪಡಿ ಬಲ ಪೊಯ್.
ಬೇರೆ ಮಾರಕ್ಕೆ ಬೇರೆ.
ನಿಕ ಅಂಗನವಾಡಿ ದಾಯ್ತ ಅಂತ ಕಲ್ಪ ಪೇರೆ.
ಭಜನ ಮಂಗಳವಾರ,
ಹ್ಮ್
ಹಾ
ಬುಧವಾರ, ಶನಿವಾರ, ಸೋಮವಾರ, ಮಂಗಳವಾರ.
ಸೋಮವಾರ ಇಜ್ಜಾ? ಹಾ ಅವ ಸೋಮವಾರ, ಮಂಗಳವಾರ, ಹಾಂ ಪನ್ನು ಪುಕ.
ಸೋಮವಾರ, ಮಂಗಳವಾರ, ಬುಧವಾರ, ಗುಡ್ಡಿಸಿನ
ಬುಧವಾರ ಬುಧವಾರ
ಚಿಕ್ಕ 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 ಚಿಕ್ಕ
ನಿಕ್ಕ ನಲಿಪುನ ತಂಗನೊಟ್ಟಿ ದಾಯ್ತ ಅಂತ ಪನ್ ತೋರ್ಪರಿಯ.
ಡಿಂಗ್ ಡಿಂಗ್ ಡಂಗ್ ಡಂಗ್ ಡಿಂಗ್ ಟಕ್ ಡಿಂಗ್ ಡಂಗ್ ಡಕ್ ಟಕ್ ಡಿಂಗ್ ಡಕ್ ಟಕ್ ಡಿಂಗ್ ಡಂಗ್ ಡಕ್ ಟಕ್ ಡಿಂಗ್ ಡಂಗ್ ಡಕ್ ಟಕ್ ಡಿಂಗ್ ಡಂಗ್ ಡಕ್ ಟಕ್ ಡಿಂಗ್ ಡಂಗ್ ಡಕ್ ಟಕ್ ಡಿಂಗ್.
ಪೆಟ್ರೋಲ್ ನನ್ನ ಇದೆ ವಾ
ಬಲ ಪೊಯ್ ಪೊಯ್ ದೂರಪ್ಪನ
ನಂದೆ ಅಣ್ಣ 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 ಅಣ್ಣ
ಒಂದು ಮಾರ್ಗ ಸುತ್ತಾಡ ಉಂಡ.
ಸುತ್ತಾರ ಪೋಣ ಪೊಯ್.
ಅಣ್ಣ ಹೋಯ್, ಇದು ಫಸ್ಟ್ ಒನ್ ಪುಲಿ ಪುಲಿ ಇಕ್ಕಿ ಪೋಲೆ ಇಕ್ಕಿ ಪೋಲೆ ಇಕ್ಕಿ ಪೋಲೆ ಐತಾದ ಅಲ್ಪ ಅರ್ಧ ಬರಿಯಲ್ಲ ಅಣ್ಣ.
ನಿಕ್ಲು ಬಲಿ ನಿಕ್ಲು ಬಲಿ ನಿಕ್ಲು ಬಲಿ ಪೊಯ್ ಪೊಯ್ ಅಂದ ಒಯ್ಟೆ ತೋರ್ಪನ
ಹಾ ಅಲ್ಪ ಶಾಲೆ ಅಲ್ಪ ಅರ್ಧ ಬರಿಯಲ್ಲ ಮುಲ್ಪ ಹೋಗಿ ಅಣ್ಣ ಅಲ್ಪುಂಡು.
ಓಂಡು ಸಾಲೆ ಅಣ್ಣನಕ್ಲ ಸಾಲೆ ನಾವು
ಹಾ
ಇತ್ತೆ ದೂರ ಅಂಚಿ ದೂರ
ನಮ್ಮ
ಬೊಡ್ಚಿ ಅಂಚಿ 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 ಬೊಡ್ಚಿ
ರೋಜ್ ಹಾಕಿರ್ಲುಂಡು
ಅಂದ ಬಲ ಪೊಯ್ ಇಂಚಿ ಪೊಯ್
ಇದು ಆಯ್ತಾ
ಅಲ್ಪ
ಪೊಯ್
ಇದು ಆಯ್ತಾ ಕೈತೆ
ಅವು ಉಂಬುಲಿ ಇರ್ಮನ
ಅಲ್ಪ ಸುತ್ತ ಕಾಡಿನ
ಪೊಯ್ ಪೊಯ್
ಆಪಿ ಕಾಡು.
ಒಪ್ಪಿಗೆ
ಆಪಿಗೆ ಒಂದು ಐದು ಆಪಿ ಕಾಡು.
ಹಾಂ ಪೊಯ್ ಪೊಯ್. ಇಲ್ಲೆಲ್ಲ ಹಂದಿ ಕಾಟ ಬಾರಿ ಬೇಡ. ಪೊಯ್ಯ ಇದಾಯ್ತೇನು ಐನ ಬುಕ್ಕ ದೆಪ್ಪಲಿ ಏನ್ ದೆಪ್ಪೆ ಬುಕ್ಕ ಕುತ್ತ ಬಾರಿ ಹಾರಾಗಿ ಕಾಂಬತ್ತುಟ್ಟು
ಅಲ್ಲಿ ಒಂದು ಹೆಣ್ಣು ಕೂತಾ ಇದೆ, ಅಲ್ಲಿ ಒಂದು ಅಕ್ಕ ಕೂತಾ ಇದ್ದಾಳೆ,
ಎಂತ? ಹಾಂ
ಅಲ್ಲಿ ಒಂದು ಅಕ್ಕ ಕೂತಾ ಇದ್ದಾಳೆ, ಅಷ್ಟೇ.
ಹಾಂ
ಅಲ್ಲಿ ಒಂದು ಅಕ್ಕ ಕೂತಾ ಇದ್ದಾಳೆ.
ಇದೇ ಮಾಡಿ ಎದುರು
ಅಣ್ಣ ಅದನ್ನ ಫೋಟೋ.
ಏರು ಏರು ಏರವು.
ಅಯ್ಯೋ ಅಕ್ಕ.
ಇಲ್ಲಿ ನೆಟ್ವರ್ಕ್ ಸ್ವಲ್ಪ ಕಮ್ಮಿ, ಹಂಗೆ ಇಲ್ಲಿ ಗುಡ್ಡಲ್ಲಿ ಬಂದು ಓದ್ತದೊಟ್ಟು ಮೊಬೈಲ್. ಪೋಯಾ ಇಲ್ಲಿ ಮೊಬೈಲ್ ಓದ್ತದು. ಪೊಯ್ ಪೊಯ್
ಇಲ್ಲಿ ಇಲ್ಲಿ ಇಲ್ಲಿ.
ಪೊಯ್ ಎಂತ ಎಂತ ಪೊಯ್ ಪೊಯ್ ಎಂತ ಎಂತ ದಾಯ್ತಾ ದಾಯ್ತಾ ವಾಪಸ್ ವಾಪಸ್
ಗೊರೋಡಿ.
ಅವೋರಂಡಿ ನಿನ್ನು. ಪೊಯ್ ಪೊಯ್ ನಾ ಪೊಕ್ಕಡೆ ಕಾರ್ ಬೆನ್ ಲಕ್ಕ ಉಂಟಿ. ಪೊಯ್ ಪೊಯ್
ಇನ್ನೊಂದು ಮಂಗ ಲೈಟ್ ಬರೋದಿಲ್ಲ.
ಏರು ಏನಾ
ಜನ
ಪೊಯ್.
ಇಲ್ಲಿ ಒಂದು ಮಾಂತ್ರಿಕ ಇದ್ದಾನೆ.
ಹಾಂ
ಅಜ್ಜ ಮಾಡ್ತೀನಿ.
ಇಲ್ಲಿ ಒಂದು ಪಂತೆಗಳಿದೆ,
ಪಂತಿಗಳು.
ಇಲ್ಲಿ ಒಂದು ಎಲೆ ಪಂತಿದೆ, ಇಲ್ಲಿ ಒಂದು ದೊಡ್ಡ ಮರಗಳ ಅಡ್ಡ ಬಂದಿದೆ, ಇಲ್ಲಿ ಒಂದು
ಹಾಂ ಹಾಂ
ನನ್ನ ಬಿಯಾದ ಪಾಟಿ
ನವಿಗಳು ಬರ್ತದೆ, ಇಲ್ಲಿ ಒಂದು ಅವನು ಇಲ್ಲಿ ಇಲ್ಲಿ ಒಂದು ಅವನು ಕಾಡಿಗೆ ನಟ್ಟಿದ್ದಾನೆ, ಅಲ್ಲಿ ಒಂದು ಗೂಬೆ ಬಂದು ಅವನು ಎಳ್ಕೊಂಡು ಹೋಗಿದ್ದಾನೆ.
ಹಾಂ ಏ ದೀಪ ದೀದಿಯಲ್ಲಿ. ಹಾಂ ಬಲ.
ಅಲ್ಲಿ ಒಂದು ಜೋಕಳಿಗೆ ಮೇಲೊಂದಿಲ್ಲ, ಅಲ್ಲಿ ಒಂದು ಅಲ್ಲಿ ಒಂದು ಜೋಕಳಿದೆ, ಅಲ್ಲಿ ಒಂದು ಒಂಜಿ ಸೆಲ್ಫಿ ದೆಪ್ಪಲೆ ಅಣ್ಣನ ಐ ಮಂಗೆ.
ಹ್ಞೂ ಏ ಮಂಗೇನಾ? ಬಲ ಪೊಯ್ ಪೊಯ್.
ಇಲ್ಲಿ ಒಂದು ಮೋನಿಷ ಮಣ್ಣೆ ಮೆತ್ತೋದಲ್ಲ.
ಹ್ಞೂ
ಬಿಟ್ಟು ಎಲ್ಲಿ ಹೋಗುದು?
ಪೊಯ್ಯಾ.
ಮಂಗ ಚ ಚ ಚ.
ಪೋಯ್ಯ.
ಇಲ್ಲಿ ಒಂದು ಮನುಷ್ಯ ಬರ್ತಾಳೆ, ಅಲ್ಲಿ ನನ್ನ ಬರ್ತಾ ಇದ್ದಾನೆ. ಇಲ್ಲೊಂದು ದೊಡ್ಡ ಕಲ್ಲಿದೆ,
ಕಲ್ಲು ಪಾರ್ಕಿಂಗ್ ಮಾಡಿ
ಕಲ್ಲಿದೆ.
ಇಲ್ಲಿ ನೋಡಿ, ಈಗ ಇಲ್ಲೇ ಆಗಂತ ಸ್ವಲ್ಪ ಕೊಕ್ಕರೆಗೆ ಹಾರ್ತಾ ಇದ್ದ. ಬೇರೆ ಲಾಯ್ಕ್ನ ವ್ಯೂ ಇತ್ತು ನೋಡಿ, ಮೇಲೆ ಹೋದಂಗೆ ಆಕಾಶ ಎಲ್ಲ.
ಇಲ್ಲಿ ಒಂದು ರೋಡಲ್ಲಿ ಹೋಗುತ್ತದೆ, ಇಲ್ಲಿ ಒಂದು ಹೋಗಬೇಕು, ಇಲ್ಲಿಂದ ಹೋಗಬೇಕು.
ಏ ಎಂತ? ಹಾಂ
ಇಲ್ಲಿಂದ ಅಲ್ಲಿ ಒಂದು ಗುಹೆಯಲ್ಲಿದೆ, ಅದರ ಮೇಲೆ
ಹಾಂ
ಗೂಗಲ್ ಫೋಟೋ ತೆತ್ತಾರ.
ಗುಹೆಯ ಮೇಲೆ ಕನಕ ಮಾರ್ತಿದ್ದಾರೆ.
ಅಂದ ಅಷ್ಟೇನು?
ನೋಡೋಣ ಬನ್ನಿ.
ಹಾಂ, ಅಲ್ಲ ಬೋಡ್ಚಿ ಬಲ.
ಅಲ್ಪ ಬಲ್ಲೆ ಉಚ್ಚು ಉಚ್ಚುಚ್ಚು.
ಪೊಯ್ ಪೊಯ್ ಪೊಯ್.
ಹ್ಮ್
ಹ್ಞೂ ಹ್ಞೂ ಪೊಯ್
ಮಿಯಾವ್ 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 ಮಿಯಾವ್
ಹ್ಮ್
ಪೊಯ್.
ಮಿಯಾವ್. ಇಲ್ಲಿ ಒಂದು ಮುಳ್ಳುಗಳಿದೆ, ಅದು
ಆಗ ಮುಟ್ಟ ಬಾರಿ ಮಳೆ ಬರುವ ಅಂದಾಜಲ್ಲಿತ್ತು. ಈಗ ನೋಡಿ ಮೋಡ ಇಲ್ಲ ಎಂತ ಇಲ್ಲ, ಮೋಡ ಸ್ವಲ್ಪ ಕಮ್ಮಿ ಇಟ್ಟು, ಅಷ್ಟು ಮೋಡ ಇಲ್ಲ. ಆಗ ಒಂಥರ ಮಳೆ ಬರುವಂಗಿತ್ತು ನೋಡಿ.
ಇಲ್ಲಿ ಒಂದು ನಾಳೆ ಮರ ಬೆಳೆಸುತ್ತದೆ.
ಈಗ ಅದ ವ್ಯೂ ನೋಡಿ, ಬಾರಿ ಸೂಪರ್ ಉಂಟು.
ನಾಳೆ ಇಲ್ಲಿ ಒಂದು ಮರ ಇದೆ,
ಅಣ್ಣ ಗೊತ್ತಯ್ಯ.
ಮಿತ್ತದೆ
ಅಲ್ಲಿ ಒಂದು ಅಮ್ಮನಾಗಿ ಕಟ್ತಿದ್ದಾರೆ. ಇಲ್ಲಿ ಒಂದು ಹೋಗಬೇಕು, ಇಲ್ಲಿ ಒಂದು ಹೋಗ್ಲಿಕ್ಕೆ ಆಗುತ್ತೆ,
ಇತ್ತೆ ಈ ಸರಿ ಉಂಟು ಬನ್ನಡು. ಹಾಂ
ಇಲ್ಲಿ ಒಂದು ಹೋಗ್ಲಿಕ್ಕೆ ಆಗುತ್ತದೆ.
ಹ್ಞೂ
ಹೋಗೋಣ ಬನ್ನಿ.
ಬೇಡ ಬೇಡ, ಬಾ ಈ ಕಡೆ ಹೋಗುವ, ಮನೆಗೆ ಹೋಗುವ. ದೂರ ಬುಲ್ತಿಯಾ, ದೂರ ಬಲಿಪು ನೋಡಿ. ಈಗ ಇದು ಎಂತ ಗೊತ್ತಿಲ್ಲ, ನಾ ಅಲ್ಲಿ ಕೊಕ್ಕರೆಗಳ ತೋರ್ಸೋಕು ಅಂತ ಹೇಳಿ ಕಣ ಕೊಕ್ಕರೆಗಿರ್ದಿಲ್ಲ. ನಾ ಇತ್ತ ಕ್ಯಾಮರಾ ಹಿಡ್ದ ಕೂಡಲೇ ಅತ್ತಂದ ಕೊಕ್ಕರೆಗೆ ಒಂದು ಈಗ ಕಾಂಬಲಿ ನಡೀಲಿ ಗದ್ದೆಕ್ಕಲೆ ಕೊಕ್ಕರೆಗೆ ಸುಮಾರು ಬೆಳ್ಳಕ್ಕಿ ಬೆಳ್ಳಕ್ಕಿ ಗತೆಗಳು. arebhashe arebhashe ಅಲ್ಲ, ಕನ್ನಡದಲ್ಲಿ ಬೆಳ್ಳಕ್ಕಿ, arebhasheಯಲ್ಲಿ ಕೊಕ್ಕರೆ. ಇಲ್ಲೊಂದು ಸ್ವಲ್ಪ ಕಾಡು ಕಾಡಿನ ಪ್ರದೇಶ ನೋಡಿ. ಮತ್ತೊಂದು ವಿಶೇಷ ಅಂತಿದ್ದಾರೆ, ಈ ಆ ಮನೆ ನೋಡಿ, ಮನೆ ಸಹ ಅವರದ್ದು ಫುಲ್ ಒಂಥರ ಇದಾಗಿರುದು, ಯಾವುದು ಮಣ್ಣಿನ ಮನೆನೇ ಇರುದು ನೋಡಿ. ಬಲ ಅಂದೆ ಪೆತ್ತದರ್ಕ ಪೋಯ್ ಏ
ಹತ್ತಿಲಿಕ್ಕೆ ಆಗಿರ್ತದೆ.
ಬಲ್ ಬತ್ತಲ್ಲ ಬಲ್ ವಾಪಸ್. ಎಂತ ಎಂತ?
ಆ ಮರಕ್ಕೆ ಹತ್ತಿಲಿಕ್ಕೆ ಆಗಿರ್ತದೆ.
ಹ್ಞೂ, ಇದು ನೋಡಿ ಮರದ ಪಾಲ.
ಇದರ ಮನೆ
ಹಿಂದಿನ ಕಾಲಲ್ಲಿ ಎಲ್ಲ ಇಂಥದ್ದನ್ನು ಯೂಸ್ ಮಾಡ್ತಿದ್ದ, ಮರನ ಹಾಕಿ.
ಇಲ್ಲಿ ಒಂದು
ಇದು ಕಮ್ಮುನ ಹಾಕಿ ಮಾಡ್ಯಾಳ ನೋಡಿ. ಪೊಯ್,
ಇಲ್ಲಿ ಒಂದು ದೊಡ್ಡ ಮರದಲ್ಲಿ ಒಂದು ಮಾವಿನಕಾಯಿ ಇದೆ.
ಹೌದಾ?
ಇಲ್ಲಿ ಒಂದು ಬೊಬ್ಬಗೆ ಬಂತಿದೆ.
ಬೊಬ್ಬಕ್ಕೆ ಬಂತೀಯಾ?
ಹಾಕಲ್ವಾ?
ಬೇಡವಾ?
ಪಟ್ಟೆ ಚಿಪ್ಪು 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 ಒಂದು ಆಟ ಆಟ ಉಂಡು.
ತಾಡುಂಡಾ? ಓ ತಾಡುಜಿ
ಒಂದು ತಾಡು ರೈತ ಬೊಬ್ಬಳೆ ಒಂದು ಒಂದು ಪಾರ್ತನ ಆ ದತ್ತ ಫಟಪ್ಲಿ ಅವು ಅವಳ ಚೀ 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 ಚೀ.
ಅಂದ.
ಏನ್ ಫಟ ಫಟ ಎಬೂ
ಯಬೋ ಬುಡಿಯಾ ಒತ್ತಿಯಲ್ಲ ಅಲ್ಲಿ.
ಕಾಯ್ತಾ ಮಾತಾಡ್ತಾನೆ.
ಇಲ್ಲಿ ನೋಡಿ ನೆಕ್ಕಿತದೆ, ಅದೊಂಥರ ಅದರ ಹಲ್ಲು ಒಂಥರ ಇದರಂಗಿದ್ದದೆ ನೋಡಿ.
ರೋಮ ನೋಡಿ
ನಾಲೆಗೆ ನಾಲೆಗೆ ನಂಗೆ ಅದರ ನೆಕ್ಕು ಸಿಕ್ಕ ನನಗೆ ಅದು ಉರಿ ಉರಿ ಆಯ್ತು.
ದೊಡ್ಡದಾಗಿದೆ
ಪೊಯ್.
ದೊಡ್ಡದಾಗಿದೆ. ಇಲ್ಲಿ ಒಂದು ಅದಕ್ಕೆ ಮನೆ ಮಾಡಿದ್ದೇನೆ.
ಹಾಂ
ಇಲ್ಲಿ ಒಂದು ದೊಡ್ಡ ಮರ, ಇಲ್ಲಿ ಒಂದು ಮಾಡುಗಳಿದೆ.
ಹಾಂ
ಅದಕ್ಕೆ ನಮ್ಮ ಮನೆಗೆ ಇಡಬಹುದು,
ಹ್ಞೂ
ಅದ್ರ ಮೇಲೆ ಪಂಟು ಕೊಡ್ಬೋದು.
ಹಾಂ, ಮತ್ತೆಂತೆಲ್ಲ ಮಾಡ್ಬೋದು? ಪಾಡು ಚಿಂತು.
ಮತ್ತೊಂದು ಅದಕ್ಕೆ ಇಂಚ ರೈಟ್ ಹಾಕುದು.
ಹ್ಞೂ ಹ್ಞೂ,
ಅನ್ನಗಂದು ದೊಡ್ಡ ಮನೆ,
ದೊಡ್ಡ ಮನೆ. ಓ, ಸೋಗುದ ಮನೆ.
ಹೋಗದ ಮನೆ. ಹ್ಮ್ ಅಲ್ಲಿ ಒಂದು ಪುಲ್ಲಿನ ತಿನ್ಬೋದು.
ಹಾಂ ಹಾಂ
ಅಲ್ಲಿ ಒಂದು ಜೋಕಳಿ ಇತ್ತು, ಅದನ್ನು ದೊಡ್ಡಮ್ಮ ಕತ್ತಿದ್ದಾರೆ.
ಹ್ಞೂ, ಕಡ್ದಿದ್ದಾರೆ ಎಂತಕ್ಕೆ?
ಹಾ, ನಾವು ಅಲ್ಲಿ ಕಂಡೆಗೆ ಬೀಳ್ತೀನಿ ಅಂತ.
ಕಂಡಗೆ ಬೀಳ್ತೀಯ ಅಂತ.
ಎಂಕಲ ಗೊಬ್ಬಡಗ ಎಂಕಲ ನಾಲ್ಕು ಜನ ಇತ್ತ, ಇತ್ತು ಜನ
ಗದ್ದೆಗೆ ಬೀಳ್ತೀನಿ ಅಂತ.
ಹ್ಞೂ
ಎಂಕಲ ಜೋಕುಲು ಇತ್ತು ಜನ ಇತ್ತ.
ಹಾಂ,
ಅಪ್ಪನಾಗ ದೊಡ್ಡಮ್ಮ ಬತ್ತಿದ್ದು ಕತ್ತಿ ಪತ್ತದ್ದು ಇಂಚ ಕಾಡ್ತೀನಿ ಟಾಕು ಟಾಕ್ತೀನಿ.
ಆ ವರಿ ಬೂಡ್ತೆ ವರಿ ಬೂಡ್ತೆ ಕಂದೆಗೆ ಅದ
ಹಾ, ಹೊರ ಗಗನ ಚಚ್ಚು ಬೂರ್ತನ
ಚರ್ಚೆ ಹತ್ತು ಕಂಡ ಊರ್ನ ಲಿಖಿತಾನೆ ಲಿಖಿತಾನೆ
ಚಚ್ಚು ಬೂರ್ತನ. ಆ ಲಿಖಿತನ್ನೇ ಬೂರ್ತನ ಡಬ್ಬ ಆಗಲ್ ನಮ್ಮ ಅಡ್ಡೆ ಚೂರ ಬೆಟ್ಟ ಗಾಯ ತುಂದ.
ಆಯ್ತು, ನನ್ನ ಜೋಕಲಿ ಕಟ್ಟುಗ ನನ್ನ ಗಟ್ಟೆ ಒಂದು ಬೋರ್ಜಿ ನನ್ನ ಬೋರ್ಜಿ ಒಂದು ಪುರಾಣ ಎಲ್ಲಿ ಬೋರ್ತಿಜಿ ಗೊತ್ತಿಲ್ಲ.
ಬೋಡ್ಚಿ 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 ಪೋಯ್ ಅತ್ತ ಪೋಯಿ.
ಜಮಾನಾಯೇಶ್ವರಂ.
ಇಲ್ಲಿ ಒಂದು ಪಾಪು ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಪಾಪು ಕಟ್ಟಿದ್ದಾರೆ, ಅದ್ರ ಮೇಲೆ ಕೂತ್ಬೋದು, ಹೀಗೆ
ಹೌದಾ?
ಹೀಗೆ ಆಟಬೋದು.
ಎಲ್ಲಿಯಾದ್ರೂ ಬಿದ್ದರೆ
ಹಿಡಿಯುವುದಿಲ್ಲ.
ಬೂರ್ಣದಾಯ್ತನ್ಪ.
ಸ್ವಲ್ಪ.
ಬಲ ಬಲ ಅವ ಬೂರಿಯರ ಆತ ಇತ್ತೇನೆ ನಿಕ್ಕ ದಿಕ್ಕವರ ಸಂಗದ ಆಯ್ತಯ.
ಎಂಗಳ ಬುಡ್ಸಿದ ಎಂಗಳ ಮುಲ್ಪ ಒಂದು ಗೊಬ್ಬ
ಬಲ ಇಂಚಿ.
ಆಯ್ತು, ನಮ್ಮ
ಹ್ಞೂ ಪೋಯ್ ಪೋತದಾಯ್ತು ಅನ್ಪ.
ಇದಕ್ಕೆ ಇದಕ್ಕೆಲ್ಲ ಹತ್ತಬಹುದು.
ಹತ್ಬೋದಾ?
ಹಾ
ಹತ್ತಿದ್ರೆ ಎಲ್ಲಾದ್ರೂ ಅಪ್ಪ ಪೆಟ್ಟು ಕೊಟ್ರೆ.
ಹಾ ಪೆಟ್ಟು ಕೊಡ್ತಾರೆ. ಇಲ್ಲಿ ಒಂದು ಕಂಬ ಇದೆ, ಎಲ್ಲ ಕಂಬದೆ.
ನೋಡಿ ಇಲ್ಲಿ ಒಂದು ಕೋಳಿನ ಕಟ್ಟಿ ಹಾಕಾಳ, ಆಗ ತೋರಿಸಿದೆ ನೋಡಿ ಫಸ್ಟಿಗೆ.
ಇಲ್ಲೊಂದು ಮನೆಗೆ ಸುತ್ತ ಬತ್ತಿ ಬಂದಿದೆ. ಹ?
ಹಂಗೆ ನೋಡಿ ಇಲ್ಲಿ ಒಂದು ಕೋಳಿನ ಕಟ್ಟಿ ಹಾಕಾಳ
ಇಲ್ಲಿ ಒಂದು ದೇವಸ್ಥಾನ ಇದೆ.
ನೋಡಿ. ಚಾವಡಿ ಹೇಳುವೆ ಇದು. ಅಲ್ಲಿ ಒಂದು ಉಪ್ಪು, ಇಲ್ಲಿ ಒಂದು ಉಪ್ಪು. ಇಲ್ಲಿ ಇಲ್ಲಿ ಪೂರ ಬಿಳಿ ಬಿಳಿ ಕೋಳಿಗಳ ನೋಡಿ. ಇದು ಡೈರೆಕ್ಟ್ ಇದಕ್ಕೆ ಹಟ್ಟಿಗೆ ಹೋಗುವ ಜಾ ದಾರಿ ಇದು ನೋಡಿ. ಇತ್ತ ಸೈಡಿಂದ ಇತ್ತ ಕಡೆಯಿಂದ ವ್ಯೂ ಹೆಂಗೆ ಗೊತ್ತು ನೋಡಿ.
ಇಲ್ಲಿ ಒಂದು ಮಾಡಿದೆ. ಇಲ್ಲಿ ನೋಡಿ ಮಾದು, ಇದು ಗಟ್ಟಿಲ್ಲ, ಇದು ಗಟ್ಟಿಲ್ಲ
ಬಾಳ ಏಳು ಗಂಟೆ ಮೆಟ್ಟು ಮೊಟ್ಟಿರ ಬಲ್ಲಿ. ಹಾಂ
ಅಷ್ಟೇ. ಇಲ್ಲಿ ಒಂದು ತಿನ್ನರಿದೆ, ಇದನ್ನು ತಿನ್ಬೋದು.
ತಿನ್ಬೋದಾ?
ಹಾ,
ಮತ್ತೆಂತೆಲ್ಲ ಮಾಡ್ತಾರೆ ಅದನ್ನು?
ಅದನ್ನು ಚಟ್ನಿ ಮಾಡ್ತಾರೆ,
ಚಟ್ನಿ ಮಾಡ್ತಾರೆ.
ಹಾಂ ಹಾಂ
ಚಟ್ನಿ ಮಾಡ್ತಾರೆ, ಗುಡ್ಡದು ಚಟ್ನಿ ಮಾಡ್ತಾರೆ, ಅದನ್ನು ತಿನ್ಬೋದು.
ಹಾಂ ಹಾಂ
ಪಂಚಿನ ತಿನ್ಬಾರ್ದು, ಅದು ಬೋಬದದು.
ಹ್ಞೂ
ಮರ್ದನ್ ಕುಡಿಬಾರ್ದು, ಮರ್ದನು ಕುಡಿತು ಕುಡಿಬಾರ್ದು, ಹಾ ಕುಡಿಬೇಕು.
ಹ್ಞೂ
ಅದು ಚೀಪೆದ ಮದ್ದು.
ಹ್ಞೂ
ದೊಡ್ಡ ಮನುಷ್ಯದ ಕುಡಿಬಾರ್ದು, ಅದು ಖಾರ ಆಗ್ತದೆ.
ಹಾಂ
ಇಲ್ಲಿ ಒಂದು ಪಂಪು ಸೆಟ್ ಇದೆ ಕೊಕ್ಕದ. ಇಲ್ಲಿ ಒಂದು ಲೈಟ್ ಇದೆ, ಪುಟ್ಟನಿಕ ಮಕ್ಕಳು. ಇಲ್ಲಿ ಒಂದು ದೊಡ್ಡ ಮನೆ ಇದೆ.
ಮುಲ್ಪ ಆಪಣಗ ಬೂರು ನಂದು ಮಾಡ್ಬೋದು.
ನೋಡಿ ಇಲ್ಲಿ ಮನೆ ನೋಡಿ, ಫುಲ್ ಮಣ್ಣಿಂದಳೆ ಮನೆ, ಭಾರಿ ಹಳೆ ಕಾಲದ ಮನೆ.
ಇಲ್ಲಿ ಒಂದು ನಾಳೆ ಮಗರ್ತುಂಡು.
ಹ್ಞೂ
ಇಲ್ಲಿ ಒಂದು ದೊಡ್ಡ ಆಯ್ತು ಕಂಬ ಕಂಬ
ಆ ಮುಲ್ಪ ಇತ್ತಂದ್ರೆ ಎಂತ ಮಗರ್ಸಂದ್ರೆ ಇಂಚ ಸೇಫ್ಟಿ ಇತ್ತು ಪುಟ್ಟ ನನ್ನ ಗಾಡಿಂದತೆ ಡಿಬ್ ಡಿಬ್ ಆಯ್ತು.
ಕಂಬ. ಇಲ್ಲಿ ಒಂದು ನೋಡಿ ಕಂಬ ಮಗರ್ದು.
ಇದು ನೋಡಿ ಹೀರೆಕಾಯಿ ಚಪ್ಪರ, ಹೀರೆಕಾಯಿ ಒಂದು ಎರಡು ಉಟ್ಟು.
ಇಲ್ಲಿ ಇಲ್ಲಿ ನೋಡಿ ಪುಟ್ಟನ ಮಂಡಿ ಎಂತ ಹಾಕೊಂಡು.
ಇಲ್ಲಿ ನೋಡಿ ಫುಲ್ ಇಷ್ಟು ಅಗಲಕ್ಕೂ ಇದು ಒಂಥರ ಚಪ್ಪರ ಹಾಕುವ ಕೆಲಸ ಇಲ್ಲ ನೋಡಿ. ಬಾಳೆಯಲ್ಲಿ ಮಾಡ್ಯಾಳ, ಕೆಳಗೆ ನಾ ಹೋಗುತ್ತಿದ್ದರೆ ಬಗ್ಗೆಂಡೆ ಹೋಗು ನೋಡಿ.
ಅಲ್ಲಿ ಒಂದು ಅದನ್ನು ಕೊಂಡ್ಬೋದ.
ಅದನ್ನು ಕೊಲ್ಬೋದು.
ಹಾ,
ಅದ್ರ ಮೇಲೆ ಹೇಗೆ ಹತ್ತಿಕೊಳ್ಬೋದು.
ಹಾಗೆ ಹತ್ತಿ ಕೊಯ್ಯುದಾ?
ಹಾ,
ಬಾ, ಇನ್ನು ಮನೆಗೆ ಹೋಗುವ ಒಳಗೆ.
ಒಳಗೆ ಹೋಗೋಣ ಬನ್ನಿ.
ಹ್ಞೂ
ನಮ್ಮ ರಜೆ ಆಯ್ತು, ಬನ್ನಿ.
ಹ್ಞೂ
ನಮ್ಮ ವಿಡಿಯೋ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಬೆಲ್ಲ ಲೈಕ್ ಮಾಡಿ. ಬನ್ನಿ. ಅಮ್ಮ ಯಾಂಕರ ಫೋಟೋ ಒಂದು ಫೋಟೋ ಇಂಚ ಕೈಟ್ ಮೊಬೈಲ್ ಫೋಟೋ ಒಂದಿತ್ತ ಫೋಟೋ ಒಂದಿತ್ತ.
ಹ್ಞೂ ಹ್ಞೂ
ಬೆಲ್ಲಗೆ ಲೈಕ್ ಮಾಡಿ,
ಎಂಚ ಅನ್ಪಡು?
ಬೆಲ್ಲಗೆ ಲೈಕ್ ಮಾಡಿ.
ಬೆಲ್ ಐಕಾನ್ ಲೈಕ್ ಅನ್ಪಡ.
ಅಮ್ಮ ಈಗಲೂ ಹೋಗ್ತಿರ್ತಾರೆ.
ನಿಕ್ಲಿದಾಯ್ತು ಅನ್ಪನ, ನಿಕ್ಲಿದಾಯ್ತು ಅನ್ಪನ ಮೊಬೈಲ್ ಹತ್ತನ.
ಮೊಬೈಲ್ ಹತ್ತನ ಆಯ್ತು.
ಈ ಮನೆ ನೋಡಿ, ಫುಲ್ ಬಾರಿ ಹಳೆ ಕಾಲದ ಮನೆ ಇದು, ಹಿಂದಿನ ಕಾಲದ ಮನೆ.
ಇಲ್ಲಿ ಒಂದು ದೊಡ್ಡಮ್ಮ ಬೀದಿ ಕಟ್ಟೋಂದಿಲ್ಲೇರೆ, ಇಲ್ಲಿ ಒಂದು ದೊಡ್ಡಮ್ಮ ಬೀದಿ ಕಟ್ಟೋಂದಿಲ್ಲೇರೆ.
ಹ್ಮ್
ಅಮ್ಮ ಮೇಲೆ ಅಪ್ಪ ಕಟ್ಟಿ ಪತ್ತೊನ್ನ ಪಾಪಂತಿಗೆ ಹೋಗುತ್ತಾರೆ.
ಹ್ಮ್ ಈ ಇಂಚಿ ತೂದೊಂದು ಬಂತಲ್ಲ, ಅಂಚಿ ಹೊಡಿತು.
ಇಲ್ಲೊಂದು ಕನ್ನಡಿ ಇದೆ, ಇಲ್ಲಿ ಒಂದು ಅಲ್ಪೊಂಜಿ ಬಾಬೆ ಇದೆ.
ಹ್ಮ್ ಹ್ಮ್
ಅವು ಅಂಚನೆ ಅನ್ನೆ ಹ್ಯಾಂಡ್.
ಹಾ, ಆಳು ಪಾತ್ರೆ ಅಂತ ಅಂತ ಅನ್ಪನ ನೋಡಿ. ಮನೆ ಒಳಗಮ್ಮ ಹೋಗ್ಯಾರಮ್ಮ
ನನಗೆ ಹೋಗೋಣ.
ನೋಡಿ, ಫುಲ್ ಮಣ್ಣಿನ ಮನೆ ಇದು ಒಂಥರ. ಎಲ್ಲ ಕಡೆ ಬ್ಯಾಕ್ ಸೈಡ್ ಸಹ ಬಾರಿ ಹಳೆ ಕಾಲದ ಮನೆ ನೋಡಿ.
ಅಲ್ಲಿ ಒಂದು ದೇವರನ ಸ್ಟ್ಯಾಂಡ್ ಇದೆ, ಅಲ್ಲಿ ನೋಡಿ ದೇವರನ ಸ್ಟ್ಯಾಂಡ್.
ಹ್ಮ್ ಹಾ, ಇದಾ
ಹಾ, ಇಲ್ಲಿ ಒಂದು ಬಟ್ಟೆ ಇದೆ.
ಹಳೆಯ ಕಾಲದ ಒಲೆ. ಈಗ ಎಲ್ಲ ಕಾಂಬಕ್ಕೆ ಬಾರಿ ಕಡಿಮೆ.
ಇದು ಮಲ್ಲ ಬಂಗ್ಲೆ, ಇದು ಮಲ್ಲ ಬಂಗ್ಲೆಗಳು.
ಬಂಗ್ಲೆಗಳ ಹಿಂದಿನ ಕಾಲದ ಸೌದೆ ಒಲೆ ಎಲ್ಲ ಇಲ್ಲಿ ಬಾರಿ ಹಳೆ ಕಾಲದ
ನಾಳೆ ಸೋಪು ಎಟ್ಟಿತ್ತು ನಾಳೆ.
ನೋಡಿ ಹಿಂಗೆ
ಇದು ಚಿಕ್ಕ ಇದು.
ಅಣ್ಣ ಮುಲ್ಪರ್ದೆ ಪ್ಲೇಗೆ ಮುಲ್ಪ ಮುಲ್ಪರ್ದೆ ಒಂದು ಉಂಟೊಂದು ಪ್ಲೇಗೆ.
ಇದಾಯ್ತಾ?